Hi, good morning. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತ ನೋಡೋಣ.
ಹ್ಞೂ ಚಲೋ ಆಯ್ತು ನೋಡು ವರ್ಷ. ಹ್ಞೂ ಮಸ್ತ್ ಆತು ಬಿಡು ಜಾಕೆಟ್. ಖುಷಿ ಆತ?
ಶಟ್ರ್ ಅದು.
ಹ್ಞೂ ಜಾಕೆಟ್ ಅಲ್ಲ ಇದು,
ತೆಳ್ಳಗೈತಿ.
ಜಾಕೆಟ್.
ತೆಳ್ಳಗೈತಲ್ಲ.
ಹ್ಮ್
ಹ್ಞೂ ಇರ್ರದಿಲ್ಲ, ದಪ್ಪ ಆದ್ರೆ ಗಾವಕ್ಕಿದ್ದಿಲ್ಲ ನಿನಗದು. ನೀನು ಕರೆಕ್ಟ್ ಐತಿದ್ದಿಲ್ಲ ಅದು. ಹ್ಞೂ ಏನ ನೀನು ಶಾಲೆಗೆ ಹೋಗ್ಯೇನ?
ನಾನೊಂದು ಮಾಡ್ತೀನಿ ಜಾಕೆಟ್. ಮನೆ ಥಂಡ್ ಬರತೈತೆ ನಂಗೂ ಇಲ್ಲಿ ಮನ್ಯಾಗ ಕುಂತು ಕುಂತು.
ಅದ ನೋಡಿ ಇವ ಜಗ್ಗದ ಮ್ಯಾಲೆ ದಪ್ಪ ದಪ್ಪನದಾವ.
ಬ್ಯಾಡ ನಂಗೆ. ಹೊಸಾದ್ ಬೇಕು, ಹೊಸಾದು.
ಬ್ಯಾಡವಾ, ಅದಾವ ನೋಡು. ಹಾಕ್ಯಂತ ಸ್ಕೂಲ್ಗೆ ಹೋಗ್ಕಾಳ, ಹಾಕೊಂಡು ಹೋಗ್ಕಾಳ. ಅದಾವಲ್ಲ ಇದ್ದು ಯಾಕದ ಇಲ್ಲ ಹಾಕಿದ್ ಬರೇ ಕೇಳೋದ ಆಗಾಕತ್ತಿತ್ತು, ಕೇಳೋದ ಆಗಾಕತ್ತಿತ್ತು ನನಗಂತ. ಹ್ಞೂ ಅಂದ್ರೆ ಯಾಕ?
ಕೇಳ ಕೇಳೋದ ಹಾಕಿತ್ ಕೇಳೋದ ಹಾಕಿತ್ ಅನ್ನತೇನೆ.
ಹಾಂ, ಮತ್ತು ಆರ್ಡ್ರ್ ಮಾಡ್ತೀನಿ ಆರ್ಡ್ರ್ ಮಾಡ್ತೀನಿ ಅಂತೇಳಂದು ಸಹನ ಹೇಳಿದ್ಲಲ್ಲ ಇಂಥದ್ದು ಮಾಡಂತಂದು.
ಅದ ಹಿಡ್ಕೊಬಿಟ್ರೆ ಮೀಶೋ ಡಿಲೀಟ್ ಮಾಡ್ತೇನೆ ತಡಿ, ಗೊತ್ತಾಕತ್ ನಿಮಗೆ.
ಹಾಂ, ಸಹನ ಹೇಳಿದ್ಲು ಮಾಡಿಡು. ನೀವ ಜಗ್ಗಷ್ಟು ಮಾಡ್ದ ಡಿಲೀಟ್ ಇದನ್ನ ಏನದ ಆರ್ಡ್ರ್ ಡಿಲೀಟ್ ಮಾಡೋಗಿ ಅತ್ತ ತಗೊಂಡ್ರೆ ಬೇಯ್ತೀರಿ ನೀವು ಅವ್ಗೆ ಪಾಪ ಸುಲ್ತಾನಾಗ್ರಿ. ಅದಕ್ಕೆ ಮ್ಯಾಗಿಂದ ಅಷ್ಟ ತಗೊಂತೀನಿ ರೀ ಅವಂಗ್ರಿ. ಏನು ಮಾಡಕೈತ್ರಿಪ್ಪ ಅಮ್ಮ?
ಮಮ್ಮಿ ಕುಂತಿದ್ರ ಮಾಮಿ.
ಹೌದನ್ರಿ. ನಮ್ಮ ಅಮ್ಮಗ ತ್ರೀ ಫೋರ್ತ್ ಪ್ಯಾಂಟ್ ಅವೆಲ್ಲ ಸೇರಂಗಿಲ್ಲ ರೀ. ಈಗೆಲ್ಲ ಚಾಲ್ತಿ ಇರೋದಾದ್ರಿ. ಹುಡುಗರು ಹಾಕ್ಯ ವಯಸ್ಸನ್ನೇ ಹಾಕ್ಯಬೇಕಮ್ಮ. ನೀವು ಎಲ್ಲದಕ್ಕೆ ಹಂಗೆ ಬೇಕು ಅಂತ ನಿಂತ್ಕೊಂಡ್ರಿ.
ನನಗ ಸೇರಂಗಿಲ್ವಾ?
ಹಾಂ
ನೀವು ಸೇರಂಗಿಲ್ಲ ಅಂದ್ರೆ ಸುಮ್ ಕುಂದಿರ್ಬೇಕ.
ಮಡ್ಕ ಮಡ್ಕಾಲ್ ಮುಚ್ಚಿರ್ಬೇಕು ನಮ್ಗ.
ಹಾಂ
ನೋಡು ಎಷ್ಟ್ ಜಬರ್ ಎಷ್ಟ್ ಜಬರ್ದಸ್ತ್ ಅದ ನೋಡು.
ಏ ಮನಕಾಲ ಮುಚ್ಚಿರ್ಬೇಕ.
ಅವ್ನು ತಗೋಬೇಡ ಅಂತಾಳ್ರಿ ನಮ್ಮ ಅಮ್ಮ ರೀ.
ಹೆಣ್ಮಕ್ಳ ಬುದ್ಧಿ ಮನ್ಕಾಲ್ ತಾವೇ.
ನೋಡ್ರಿ ನಾನೀಗ ಹೆಂಗ ಅಂತನ್ರಿ,
ಹೌದಪ್ಪ, ಇವ್ನ್ ಮೊಣಕಾಲ್ ಮ್ಯಾಗ ಎಷ್ಟೈತ್ ನೋಡ ಬುದ್ಧಿ. ಆ ಮೊಣಕಾಲ್ ಮ್ಯಾಗ ಎಷ್ಟೈತ್ ನೋಡು ಬುದ್ಧಿ ಅವಂದು.
ಅದಕ್ಕ ಮ್ಯಾ ಮೊಣಕಾಲ್ ಮೇಲೆ ಅವ್ನು ಚಡ್ಡಿ ಉಟ್ಕೊಂತಾನ್ರಿ. ಅವ್ನು ಹಾಕೊಂಡ್ರ ಮನೆ ಬರ್ಬೇಡ ಅಂತಾರೆ ಅಮ್ಮ ರೀ ಇವ್ರಿಗೆ, ಅಮ್ಮನ ಅಣ್ಣ ತಮಗೆ ಇಬ್ರಿಗೂ.
ಹ್ಮ್ ಅವ್ರ ಹಾಕ್ಯಂದ ಬರ್ತಾರ.
ನೆಗಡಿ ಹೆಂಗೈತಮ್ಮ ನಿಮ್ದು?
ನೆಗಡಿ ಐತ್ ಬಿಡ್ಬೆ, ಏನೋ ಕಡಿಮೆ ಆಗಿಲ್ಲ.
ಇದನ್ನ ಮಾಡ್ತೀನಿ ತಗೋರಮ್ಮ, ಹೆಸರು ಬೇಳೆ ಪಾಯಸ ರೀ, ಜಾರ್ಗಡಬು ಮಾಡ್ತೀನಿ. ತಿನ್ನೋದ್ರೊಳಗಂದ್ರೆ ಹೋಗೇ ಬಿಡ್ತೀರಿ ನಿಮ್ಮ ನೆಗಡಿ ರೀ.
ಹೊಕ್ಕತೆ.
ಸೊಂಟಿ ಗಿಂಟಿ ಎಲ್ಲ ಹಾಕಿ ಮಾಡ್ತೀನಿ ರೀ, ಒಣ ಸೊಂಟಿ ಅದೆಲ್ಲ ಹಾಕಿರಿ.
ನಾ ಹಂಗಾದ್ರೆ ಮನೆಗೆ ಹೋಗಂಗಿಲ್ಲ ತೋ ಮಾಮಿ.
ಹೋಗಂಗಿಲ್ಲ, ಹೋಗಾಕ ಹೋಗಬೇಡ ನೀನು ಅಂತ ಹೇಳಕತ್ತೀನಿ ನಾನು.
ನಾಷ್ಟನು ಇಲ್ಲ, ಚಾನು ಇಲ್ಲೇ ಕುಡಿಯತ್ತನಿಗೆ.
ಹೋಗಾಕ ಹೋಗ್ಬೇಡ ಸುಲ್ತಾನ, ನೀನು ಇಲ್ಲೇ ಇದ್ಬಿಡು.
ಮೊಹರಂ ಆಗತ್ತನ್ಕ.
ಹಾಂ, ಹೋಗಬೇಡ ನೀನು, ನೀನು ಹೋಗಂತ ಹೇಳ ಹೇಳೋದೇ ಇಲ್ಲ ನಾವು, ಇಲ್ಲೇ ಇದ್ಬಿಡಪ್ಪ ಅಂತೀವಿ. ಹೌದಿಲ್ಮ?
ಹೌದು ಹೌದು.
ಹಾಂ
ಈಗ ಅಣ್ಣ ತಮ್ಮಂದ ಈಗ ಕೆಲಸ ಸಿಗೋದು.
ಹಾಂ, ಇಬ್ಬರದು ನಿಮ್ದು ಈ ಕೆಲಸ ಇರೋದು.
ಹ್ಮ್ ಅಣ್ಣ ಯಾಕ ಬಂದಿಲ್ಲ ಇನ್ನು,
ಹ್ಮ್
ಹ್ಞೂ ಮಾಡ್ತೀನಿ ತಗೊಂಬ ನಾನು ಅದನ್ನು ರೀ.
ಬರ್ತಾನ ಅವನು ಈಗ ಸದ್ಯಕ್ಕ.
ಹೆಸರು ಬೇಳೆ ಪಾಯಸ ಮಾಡ್ತೀನಿ ರೀ ನಾನು.
ಹ್ಮ್ ಹ್ಮ್
ಹೆಸರು ಬೇಳೆ ಪಾಯಸ ಮಾಡಕ್ಕೆ ನೋಡ್ರಿ, ಎಲ್ಲ ರೆಡಿ ಮಾಡ್ಕೊಂಡಿನಿ ನಾನು. ಹೆಸರು ಬೇಳೆ ರೀ ತೊಳೆದು ಕುದಿಯಕ್ಕೆ ಹಾಕ್ಬೇಕು ರೀ ಅವನ್ನ. ಆಮೇಲೆ ಕಡೆ ಒಣ ಕೊಬ್ಬರಿ ಬೇಕಲ್ರಿ, ಸ್ವಲ್ಪ ತುರಿದು ಹಾಕಬೇಕು. ಎಲೆಕಾಯಿ, ತುಪ್ಪ, ಒಣಸೊಂಟಿ ರೀ, ಕಸಗಸಿ, ಬಡೆ ಸೊಪ್ಪು ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ನಮ್ಮ ಮಾರಿಪ್ಪ ಬಾಂಡೆ ತಿಕ್ಕೊಂಡು ಬಂದ್ರ ಒಳಗೆ. ನಮ್ಮ ಮನೀರು ಇದು ಜಜ್ಜಕತ್ತಾರೆ,
ಊದ್.
ಏನ್ರಿ?
ಲೋಬಾನ ಜಜ್ಜಕತ್ತಾರೆ, ಲೋಬಾನ್ ರೀ.
ಹಾಂ, ಲೋಬಾನ.
ಇವತ್ತೆರಡು ಲೋಬಾನ ನಾ ಒಂದೊಂದು ಕಟ್ಟಿದ್ದೆ, ಡೈಲಿ ಒಂದೊಂದು ಜಜ್ಜಿ. ಇವತ್ತೆರಡು ಲೋಬಾನ ಅಂದ್ರೆ ನಮ್ಮ ಮನೀರು ಕಟ್ತಾರೇನ್ರಿ ಈಗ.
ನಾ ಕಟ್ಟಂಗಿಲ್ರಿಪ್ಪ.
ಹಾಂ, ಜಜ್ಜಿ ಅಷ್ಟ ಕೊಡೋದ ನಿಮ್ಮ ಕೆಲಸ.
ಸಜ್ಜ ಅಷ್ಟಲ್ಲ, ಕಟ್ತಾರ ಅಷ್ಟ.
ಜಜ್ಜಿ ಒಂದು ಇದ್ರೊಳಗೆ ಹಾಕಿ ಕೊಡ್ರಿ ಅಮ್ಮಾಗ್ರಿ, ಅಲ್ಲಿ ಕಟ್ತಾರಂತ್ರಿ ಅವ್ರು.
ಅದ್ರಾಗ ಎಲ್ಲಿ?
ಅವ್ರು ಅಲ್ಲಿ ಜಜ್ಜಕತ್ರಿ, ಮತ್ತೆ ಒಂದು ಕಡೆ ಮಾಡ್ಬೇಡ ಸುಮ್ಮಿರ್ಲಿ, ಒಂದು ಕಡೆ ಮಾಡೈತಿ ಜಜ್ಜಿದ್ದ ಅಂತಂದು ಇಲ್ಲಿ ತೊಗೊಂಬಂದಿವಿ ನಾವು ಅವನು. ಅವ್ರಿಗೊಂದು ಸ್ವಲ್ಪ ಹೆಸರು ಬೇಳೆ ಪಾಯಸ ಮಾಡಿ ನಾವು ಕಟ್ಟಾಕ ಕುಂದಿರ್ತೀವಿ ರೀ. ಅನ್ನಕ್ಕೆ ಇಡ್ಬೇಕು ಒಂದಿಟ್ಟು, ಅನ್ನಕ್ಕಿಟ್ಟು. ಇಲ್ಲಿ ಇದು ಹೆಸರು ಬೇಳೆ ಇದ್ದಾರಿಪ್ಪ, ಕುದಿಯಕ್ಕೆ ಹಾಕೊಂಬಿಡ ನಿನ್ನ ಹೆಸರು ಬೇಳೆ ತೊಳ್ಕೊಂಡು.
ಹ್ಞೂ
ಹ್ಞೂ ಹೆಸರು ಬೇಳೆ ಪಾಯಸ ಮಾಡಕತ್ತೀನಿ ನಾ ಈಗ.
ಹೆಸರು ಬೇಳೆ ಪಾಯಸ ಮಾಡಿ ಮಾಡಿ.
ಹ್ಞೂ ಹೆಸರು ಬೇಳೆ ಪಾಯಸ. ಇನ್ನೊಂದು ಸ್ವಲ್ಪ ನೀರು ತೊಳೆದಿದ್ದೆ ಮತ್ತು ನೋಡೋದು ಎಷ್ಟು ದೂರ ಹೋಯ್ತು ನೋಡಿ. ಇನ್ನೊಂದು ಸಲ ತೊಳಿತೀನಿ ತಡಿ ಬಾ.
ಹ್ಞೂ ಇನ್ನೊಂದ್ಸಲ ತೊಳಿ.
ಹ್ಞೂ
ಕ್ಲೀನಾಗಿ ತೊಳೆದು ಹಾಕಿದ್ರೆ ಟೇಸ್ಟ್ ಬರ್ತೈತಿ.
ಹ್ಞೂ ಧೂಳು ಹೋಕತಿ, ಧೂಳು ಹೋಗುತ್ತೆ.
ಅರ್ಧ ನೀರು ಹೊರಗೆ, ಅರ್ಧ ನೀರು ಒಳಗೆ.
ಗೋಧಿ ಹಿಟ್ರಿದ ನಾದಿಟ್ಕೊಳ್ಳೋಣ್ರಿ. ನಾನು ಸ್ವಲ್ಪ ಉಪ್ಪು ಹಾಕಿ ಗಟ್ಟಿಗೆ ನಾದ್ಬೇಕು.
ಗೋಧಿಟ್ಟು ಚಪಾತಿ ಹೆಂಗೆ ನಾದ್ತೀವಲ್ಲ ನೋಡು ಮ್ಯಾಮ್, ಹೆಂಗೇನ?
ಹ್ಞೂ, ಗೋಧಿ ಹಿಟ್ಟು. ಹ್ಞೂ, ಹಂಗೆ ನಾದೋದು. ಹ್ಞೂ, ಸೇಮ್ ಇದನ್ನು ನಾದಿಡ್ತೀನಿ.
ಹ್ಞೂ ಆಯ್ತು ತಗೋ.
ಇಲ್ಲಿ ನೋಡ್ರಿ, ಹೆಸರು ಬೇಳೆ ಹಣ್ಣು ಕುದ್ದವು. ಈಗ ಬೆಲ್ಲ ಹಾಕಿನಿ. ಬೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಸ್ತೀನಿ ರೀ. ಇದನ್ನು ಸಬ್ಸ್ಕ್ರೈಬರ್ ಬಂದಾರ ಈಗ.
ಆಯ್ತಾ ಮಮ್ಮಿ ಅದು?
ಬೆಲ್ಲ ಹಾಕಿನಮ್ಮ. ಬೆಲ್ಲ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕಲ್ಲ ಅದನ್ನು.
ಹ್ಞೂ
ಸ್ವಲ್ಪ ಹೊತ್ತು ಕುದಿಸಾನ ಇದನ್ನು. ಹಾಂ, ಕುದಿಸಿ ಆಮೇಲೆ ಕಡೆ ಅದೊಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ ತುಪ್ಪದೊಳಗೆ.
ಹ್ಞೂ ಆಯ್ತು ತಗೋ.
ಇದು ಗೋಡಂಬಿ ಏನು ಹಾಕಂಗಿಲ್ವ, ಸುಳ ಅಮ್ಮಾಗ ಅಲ್ಲಿ ಬರಂಗಿಲ್ಲ, ಬೇಡ.
ಹೌದು.
ಇವತ್ತು ಅಮಾಸೆ ಎತ್ತು ಬಿಡು, ಚಲೋ ಆತ. ಸ್ವೀಟ್ ಮಾಡಾಕತ್ತಿದ್ದೆ, ಅಮಾಸಿ ಸ್ಪೆಷಲ್ ಆತ.
ಹ್ಞೂ ಅಮಾವಾಸ್ಯೆ ಐತಲ್ಲ, ಮತ್ತು ಗುದ್ಲಿ ಯಾವಾಗ ಹಾಕ್ತಾರೆ ಮಮ್ಮಿ?
ಹಾಂ, ಗುದ್ಲಿ ನೋಡ್ಬೇಕಮ್ಮ. ನಿನ್ನೆ ಅಮಾಸೆ ಎರಡು ದಿನ ಬಂದವು, ಒಂದು ದಿನ ಬೈತೆ ಗೊತ್ತಿಲ್ಲ. ನಿನ್ನೆ ಅಮಾಸೆ ಇತ್ತಂದ್ರೆ ನಾಳೆ ಹಾಕ್ತಾರೆ, ಇಲ್ಲಾಂದ್ರೆ ನಾಡ್ದು ಹಾಕ್ತಾರಮ್ಮ ಗುದ್ಲಿ.
ಹ್ಞೂ ನಾಳ್ದು ಹಾಕ್ತಾರೆ.
ಹ್ಞೂ, ಐದು ದಿನಕ್ಕೆ ನಮ್ದು ಮೊಹರಮ್ ಸ್ಟಾರ್ಟ್ ಆತು.
ಹ್ಞೂ ಐದು ದಿನ ಗದ್ದಲ ಗದ್ದಲ ಈಗ.
ಹ್ಞೂ, ಗದ್ಲನ ಗದ್ಲ.
ಇವಾಗೆಲ್ಲ ಇದು ಜಜ್ಜಿಟ್ಕೊಂಡು ಅಂತ ಎಲ್ಲ ಹಾಕೊಳತ್ತೀನಿ ಮಮ್ಮಿ.
ಹ್ಞೂ, ಹಾಕಾಕತ್ತೀನಿ.
ಇವಾಗ ಮಮ್ಮಿ ಇದು ಹಾಕಿದ್ರು, ಏನಂತಾರೆ ಮಮ್ಮಿ ಇದಕ್ಕೆ? ಅಲಸಂದಿ,
ಹೆಸರು ಬೇಳೆ ಇದಮ್ಮ, ಹುಗ್ಗಿ, ಹೆಸರು ಬೇಳೆ ಹುಗ್ಗಿ ಮಾಡಾಕತ್ತೀನಿ.
ಹೆಸರು ಬೇಳೆ. ಹ್ಞೂ
ಈ ಪಾಯಸ ಗೀಸ ಅಂತಾರ, ನಾವೆಲ್ಲ ಹುಗ್ಗಿ ಅಂತೀವಿ.
ಹೌದು,
ಹ್ಞೂ
ಮಿಕ್ಸ್ ಮಾಡಿ.
ಹ್ಞೂ ಈಗ ಜಾರ್ಗಡ ಮಾಡ್ಕೊಂಬಿಡೋಣ.
ಇಲ್ಲಿ ಇವಾಗ ನೀರು ಕಾಯ್ಕಿಟ್ಟಿರಿ. ಯಾ ಹ್ಞೂ ಉಂಡ್ಗಡೆ ಬೇರೆ, ಜಾರ್ ಜಾರ್ಗಡೆ ಬೇರೆ.
ಜಾರ್ಗಡ ಮಾಡಕ್ಕವು. ಹ್ಞೂ, ಜಾರ್ಗಡ ಬೇರೆ.
ಅದು ಎದ್ರ ಮ್ಯಾಗ ಇಟ್ಟು ಮಮ್ಮಿ ತುಪ್ಪದ್ದು?
ತುಪ್ಪದ ಅದೊಂದು ಸ್ವಲ್ಪ ಐತಿ ಅದ್ರಾಗ, ಅದಕ್ಕೆ ಒಂದಿಟ್ಟು ಕರಗ್ ತಂದ್ರೆ ಅದ್ರೊಳಗೆ ಅದ್ರ ಮೇಲೆ ಹಾಕ್ಬೇಕಂತ ಅದ್ರೊಳಗೆ ಹಾಕ್ಕೊಂಬಿಡ್ಬೇಕು ಅದೊಂದಿಟ್ಟು ಅಂತಂದು.
ಹ್ಞೂ ಹ್ಞೂ
ಸ್ವಲ್ಪ ಕರಗಿಲ್ಲ ಅದು, ಯಾಕೋ ಗಟ್ಟಿ ಐತೆ ತಳದಾಗ ಒಂದಿಟ್ಟು.
ಹ್ಞೂ
ಅದಕ್ಕೆ ಈಗ ನಾವು ಪುರಿಗತೆ ಚಪಾತಿ ಲಟ್ಸ್ಕೊಂಬಿಡೋಣ ಈಗ.
ಹಾಂ,
ಹ್ಞೂ
ಇಲ್ಲಿ ಚಪಾತಿ ಉಳ್ಳಿ ಮಾಡ್ಕೊಳತ್ತಾರ.
ಹ್ಞೂ ಇಷ್ಟಿಷ್ಟು.
ಸಣ್ಣ ಸಣ್ಣ ಮಾಡ್ಕೊ ಪುರಿ, ಇನ್ನೊಂದು ಸಣ್ಣ ಸಣ್ಣ ಮಾಡ್ಕೊತೇನ
ಹ್ಞೂ ಹಾಂ, ಇಲ್ಲ, ಇಷ್ಟಿಷ್ಟ ಇರಲಿ, ಇಷ್ಟಿಟ್ಟು.
ಇರ್ಲ.
ಹ್ಞೂ, ಇಷ್ಟಿಟ್ಟು ಇರಲಿ. ಭಾಳ ದಪ್ಪ ಬೇಡ ಇವು, ಭಾಳ ತೆಳ್ಳಗೂ ಬೇಡ, ಮೀಡಿಯಮ್ ಮಾಡ್ಬೇಕು ಇವನ್ನ.
ಹ್ಞೂ ಅಂದ್ರೆ ನೀರಾಗ ಹಾಕ್ಬೇಕೇನು ಮಮ್ಮಿ ಅದು?
ಹ್ಞೂ, ನೀರಾಗ ಹಾಕ್ಬೇಕು.
ಪುರಿಗತೆ ಮಾಡಿ ಚಲೋ ಆಕೈತೆ.
ಪುರಿಗತೆ ಮಾಡಿ ನೀರಾಗ ಬೇಯಿಸ್ಬೇಕು ಮನ, ಅಂದ್ರೆ ಜಾರ್ಗಡ್ಬೇವು. ಕೈಯಾಗ ಜಾರ್ಕೊಂತ ಬಾಯಾಗ ಜಾರ್ಕೊಂತ ತಿನ್ಸೋ ತಿನ್ನೋ ಇವು.
ಕೈಯಾಗ ಜರ್ಕೊಂತ ನಾವಲ್ಲವು ಅಂಟ್ಕೊಂತೈತೆ ಆಮೇಲೆ ಅದು.
ಇಲ್ಲ ಇಲ್ಲ, ಚಲೋ ಆಕೈತಿ.
ಚಲೋ ಆಕೈತೆ.
ನಮ್ಮವ್ವ ನನಗೆ ನಿನ್ನ ಹೊಟ್ಲಿದ್ದ ಮಾಡ್ಕೊಟ್ಟಿದ್ಲೆ ಇದನ್ನು ಈ ಥರ ಇವನ್ನ.
ಹ್ಞೂ
ಅದಕ್ಕೆ ಇವತ್ತು ಮಾಡ್ಕೊತೀನಿ ನೋಡಿ ನೆಕ್ಸ್ಟ್ ಮತ್ತೆ.
ಚಲೋ ಆತ್ ಬಿಡುವ.
ಹ್ಞೂ, ಈಗ ಹೆಂಗೆ ಮಾಡೋಣ ಅಂದ್ರೆ ಇವನ್ನ ಇಷ್ಟಿಷ್ಟು ಇಷ್ಟಿಷ್ಟ ಇದನ್ನ ಮಾಡ್ಕೊಳ್ಳೋಣ.
ಎಲ್ಲಿ ಗ್ಯಾಸ್ ಹೊಕ್ಕೈತೇನ.
ಏನು ಹೊಕ್ಕೈತೆ ಪಪ್ಪು ಕನಕೈತೆ ಅದು.
ಹ್ಞೂ ಪಕ್ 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 ಅನ್ನತ್ತೆ.
ಹೋದ್ರೆ ಹೋಗ್ಬಿಡ ಐತಲ್ಲ ಈಗ ಮೊನ್ನೆ ಬಂದು ಮೊನ್ನೆ ಒಂದು ಗ್ಯಾಸ್ ತರ್ಸಿವಲ್ಲ ಈಗ, ಹೋದ್ರೆ ಹೋಗಲ್ಲ ಮತ್ತೆ ಮಾಡೋದು.
ಹ್ಞೂ ಸ್ವಲ್ಪ ಹಿಟ್ಟು ಹಾಕಾಕಿ ಲಟ್ಟಿಸ್ಬೇಕು ಪುರಿಗತೆ.
ಹ್ಞೂ, ಹಿಟ್ಟರ ಹಚ್ಕೋರಿ, ಇಲ್ಲ ಎಣ್ಣೆಯಾರ ಹಚ್ಕೋರಿ, ಏನಾರ ಹಚ್ಕೋರಿ ನಡ್ತೈತಿ.
ಹಿಟ್ಟು ಹಚ್ಚಲಿಲ್ಲ ಅಂದ್ರೆ ಅಂಟತೈತೆ ಮಮ್ಮಿ ಅದು.
ಹ್ಞೂ, ಅಂಟ್ಕೊಂತೈತಿ, ಒಟ್ಟು ಹಚ್ಚಬೇಕಾ ಮತ್ತೆ.
ಹಾಕಲಿಲ್ಲ ಅಂತ ಹೇಳಿದ್ರೆ ನಡೆಯಂಗಿಲ್ಲ. ಇಷ್ಟಿಷ್ಟು ಇಷ್ಟು ಮಾಡ್ಕೊ ಅನ್ವ ಇವನು. ಅದೇ ಸ್ವಲ್ಪ ತೆಳ್ಳ ಭಾಳ ಬೇಡ, ಸ್ವಲ್ಪ ದಪ್ಪನೇ ಇರ್ಬೇಕು ಮೇವು ಅದಕ್ಕೆ.
ಹ್ಞೂ ಹ್ಞೂ
ಹಾಂ, ಈಗ ನೀರು ಕುದಿಯಕತ್ತನಿಲ್ಲ ಇನ್ನಿದು ಏನಿಲ್ಲನ?
ಇನ್ನೂ ಇಲ್ಲ, ಇದು ಬರತೈತಿ.
ನೀರು ಕುದಿಬೇಕು ಮತ್ತದು. ನೀರು ಕುದೀತಂದ್ರೆ ಗಾವಾಗದ ಮದ ಮಾ ಇಟ್ಕೊಂಡು ತಡಿ ಪೂರಿ ಇದಿಲ್ಲ.
ಹ್ಞೂ ಮಾಡಿಟ್ಕೊ. ಇದು ಈ ರೀತಿ ಮಾಡ್ಕೋಬೇಕೇನು ಮಮ್ಮಿ? ಅದು ಹೊಳಸಾಕ್ಬೇಕೇನೆ?
ಹ್ಞೂ, ಈ ಥರ ಹಾಕೋಣ ಒಂದು ಸ್ವಲ್ಪ, ಇಲ್ಲತ್ತಂದ್ರೆ ಹಂಗಾದ್ರೂ ಕುದೀತು ಬಿಡೋದೇನು.
ಹಂಗಾದ್ರೆ ಕುದೀತೈತಿ.
ನೀರಾಗ ಡುಮು ಕುಡಿಯೋಕೈತೆ ಅದೇನು ನಡೀತೈತಿ. ಹೊಳಿಸಿ ಹಾಕಿದ್ರೆ ಹಾಕ್ಬೋದು. ನೀರೆಲ್ಲಿ ಸಿಡಿತಾವೆ ಸುಡ ನೀರು ಅಂತ ನಾನು
ಹೊಳಸಾಕಿದ್ರೆ ಬ್ಯಾಡ ಬಿಡಿವ, ಮತ್ತು ನನಗೆ ಸಿಡಿದು ಗಿಡ್ದೈತಿ.
ಹಾಂ ಹಾಕಿದೆ ನೋಡಿ, ಹಾಕಿದೆ. ಈ ಥರ ಕುದಿಸ್ಕೋಬೇಕು ಮೌನ.
ಹ್ಞೂ
ಹಿಂಗೆ ಕುದಿಸ್ಕೊಂಡು ಹಿಂಗೆ ತಕೊಂಬಿಡ್ಬೇಕು. ಹಿಂಗೆ ಹಿಂಗೆ ತಕೊಂಡು ಒಂದು ತಾಟ್ನೊಳಗೆ ಇಟ್ಬಿಟ್ರೆ ಮುಗೀತು, ಜಾರ್ಗಡಬು ರೆಡಿ.
ಮಮ್ಮಿ ನೋಡಲ್ಲಿ ಇದಾಗತೈತಿ,
ಹ್ಞೂ, ಈಗ ತಕೊಂಬಿಡೋಣ ಮೈದಾನ.
ತಗೊಂಬಿಡೋಣ. ಅದು ಬುರುಗರ ತೆಗಿ.
ಹಾಂ, ಏ ಅದೇನು ಮಾಡ್ತೈತಿ ಅದೇ ಜಾರಿ ತೊಗೊಂಬ ನಾವು.
ಹ್ಞೂ ಹೌದಾ? ನಾನು ಮೊನ್ನೆ ಅದು ಚಪಾತಿದು ನೂಡಲ್ಸ್ ಮಾಡಿದ್ನಲ್ಲ, ಅಯ್ಯೋ ಹಿಂಗೆ ಮಾಡಿ ಅದು ಎಲ್ಲ ಕೆ ಇದಾಗಿತ್ತು ನಂದು.
ಹಾಂ, ಕೆಡಂಗಿಲ್ಲ, ನೀ ಕೆಡ್ಸಿದಿ ನೋಡು. ಯಾಕೆ ಕೆಡ್ತಾವು?
ಹ್ಞೂ
ಒಂದು ಇದಿಲ್ಲನ ತಾಟ್ ಇಲ್ಲನ, ತಾಟ್ನೊಳಗೆ ತಕೊಂಬಿಡೋದು ಈಗ ಅವನು.
ಅನ್ನಕ್ಕಿಡುವ ಟೈಮ್ ಆತು, ಅನ್ನಕ್ಕೊಂದಿಟ್ಬಿಡು ನೀ.
ಹಾಂ, ಅನ್ನಕ್ಕೆ ಹಾಕ್ತೀನಿ ತಡಿ, ಒಂದು ತೆಗಿ ಮಾಡ್ತೀನಿ ತಡಿ.
ಹ್ಞೂ ಹ್ಞೂ ನೋಡಿಲ್ಲ ಹೆಂಗೆ ಜರದಿದೆ ಸರ್ ಟೈಲ್ಸ್.
ಅದೇ ಹಿಂಗೆ ಮಾಡ್ಕೊಳ್ಳೋದು ಮೇವನ. ಜಾರಿ ತಗೊಂಬ ಈಗ.
ಹ್ಞೂ ಮಮ್ಮಿ ಇಷ್ಟಿಷ್ಟ ಮಾಡ್ಬೇಕದ ನೂಡಲ್ಸ್ ಮಾಡ್ಬೇಕಂದ್ರೂ ಈ ರೀತಿ ಮಾಡಿ ಈ ರೀತಿ ಮಾಡಿ ಈ ರೀತಿ ತೆಳ್ಳ ಕಟ್ ಮಾಡಿ ನೂಡಲ್ಸ್ ಯಾವ ರೀತಿ ಮಾಡ್ತೀವಿ ನೋಡು ಆ ರೀತಿ ಮಾಡ್ಕೊಂಬಿಡೋದು ಇದು.
ಹಾಂ, ಏನು? ಹಾಂ ಹಾಂ ಹ್ಞೂ ಹ್ಞೂ ನೀ ಕೇಳ್ಬೇಕಲ್ಲ ನನಗೆ, ಹೇಳ್ತಿದ್ದೆ ನಾನು ನಿನಗೆ.
ನನಗೆ ಮೊನ್ನೆ ಗೊತ್ತನ ಆಗಿಲ್ಲ ಅದು. ನಿನಗೆಲ್ಲ ಬರ್ತೈತೆ ಬಿಡ, ನೀ ಏನು ಕಲ್ತಿಲ್ಲ
ನೀ ಹೇಳ್ಬೇಕು, ಕೇಳ್ಬೇಕಾಯ್ತು, ನಾನು ಹೇಳಿದ್ದೆ ನಿನಗೆ, ನೀ ಕೇಳಿಲ್ಲ.
ಹೇಳು ಮತ್ತೆ ಈಗ ಒಂದೊಂದು ರೆಸಿಪಿ ಹೇಳ್ಕೊಡಿ ಈಗ.
ಹ್ಞೂ, ನೋಡಿ ನೀವು ತಿಂದು ನೋಡು ಹೆಂಗಕ್ಕ ಹೆಂಗಾಗಿ ಹಂಗೆ ನೀ ಮತ್ತೊಮ್ಮೆ ಕೇಳ್ತೀರಿ.
ಹ್ಞೂ ಈಗ ದಾದಿ ಮಗ ಹಾಕ್ಕೊಡತ್ತೆ ಮಮ್ಮಿ?
ಹ್ಞೂ, ಬಂದು ಹಾಂ ಹಾಂ,
ಮಮ್ಮಿ ಅದು ಜಾರ್ತೈತಲ್ಲ, ಅದಕ್ಕೆ ಅದು ಜಾರ್ಗಡಬ.
ಜಾರ್ಗಡ್ಬು. ಹ್ಞೂ, ಜಾರ್ಗಡಬು.
ಹಾಂ
ಆಮೇಲೆ ಕಡೆ ಇದು ಹೆಸರು ಬೇಳೆ ಹುಗ್ಗಿ.
ಹ್ಞೂ ಚಮಚ ಹಾಕೊಲೆ ದಾದಿ.
ಚಮಚಲ್ ಬರಲ್ಲ ತಗರದು, ಕೈಗೆ ಬರಂಗಿಲ್ಲ ಚಮಚ ಬರ್ಬೇಕ್ರಿ.
ಹ್ಞೂ
ಜಾರ್ಗಡಬ ಅದ.
ಹ್ಞೂ
ನೀವೇ ಊಟ ಮೊದ್ಲ ತಿಂತೀರಿಲ್ಲ, ಅದು ಯಾರಿಗೆ ಗೊತ್ತ್ರಿ ಮತ್ತೆ ಅಂತ ಜಾರ್ಗಡಬ್ರಿ ಅವು.
ಇಲ್ಲ ಬಿಡು. ಹ್ಞೂ
ಕೈಯಾಗ ಜಾರ್ತಾವ, ಬಾಯಾಗ ಜಾರ್ತಾವ್ರಿ ಅವು ಅಂತಾರ.
ಒಂದು ಚಮ್ ಒಂದು ಚಮಚ ಕೊಟ್ರೆ ನೋಡೋಣ.
ಚಮಚಲ್ ಗೊತ್ತ ಬರಲ್ಲ ಅದು. ಹೆಂಗಾಗ್ಯಾವವ್ವ?
ಭಾಳ ಚಲೋ ಆಗ್ಯಾವ.
ಮಸ್ತ್ ಆಗ್ಯಾದಿಲ್ರಿ.
ಹ್ಞೂ
ಗ್ಳಮ್ ಗ್ಳಮ್ ನಂಗೆ ತಗೋರಿ ಅವ್ನ.
ಹ್ಞೂ
ಅದು ಪಾಯಸ ಚಲೋ ಆಕೈತಿ ಹೆಸ್ರು ಬೇಳೆದು. ಅವು ಅವು ಜಾರ್ ಗಡಬ ಅಂತಿರಲ್ಲ ರಾವಂತ ಇಲ್ಲದ ಟೇಸ್ಟ್ ಆಗಿರ್ತಾವ ಅವು.
ಚಲೋ ಆಕತಿ ಹೆಸ್ರು. ಹೌದು ಹೌದು, ಮಸ್ತ್ ಆಗ್ಯಾವ ಬಿಡು.
ಮಸ್ತ್ ಆರಿಪನ್ ಹೋಟ್ಲಿದ್ದಾಗ ಅವು ಮಾಡ್ಕೊಟ್ಟದ್ ನೋಡಮ್ಮ ಹಂಗ ಅವನ್ನ.
ಹ್ಞೂ ಚಲೋ ಆತು.
ಮಸ್ತ್ ಆಗ್ಯಾವ್ರಿ. ಇವ್ರಿಗೆ ಫೋನ್ ಹಚ್ತೀನಿ ತಡ್ರಿ, ಬರೋಬರ ಮಾಡ ಅಂತಂದು ಹೇಳಿದ್ರಿ. ಇಷ್ಟಕ್ಕೊಂದ ಕಟ್ಟಿದ್ರಮ್ಮ ಈಗ ನೀವು?
ಹ್ಞೂ ನೀರೊಂದು ಕೊಡ್ತೆ,
ತಡ್ರಿ, ಒಂದು ಸ್ವಲ್ಪ ಮಾಡಿಟ್ಟು ಬರ್ತೀನಿ ತಡಿಮ್ಮ ನಾನು.
ನೀರೊಂದು ತುಂಬ.
ಇಲ್ಲಿ ಇವಾಗ ನಾನು ಹಾಕೊಂಡು ಬಂದಿದ್ದೀನಿ ರೀ.
ಸೇಕ್ ಕೊರಕ್ಲೆ ಬಾ ಯಾಚ. ಇವಾಗ ಇದು ಮಾಡೋಣ್ರಿ, ತಿನ್ನೋ ನಾವು ಹೆಂಗಾಗೈತೆ ಅಂತೇಳಿ ಟೇಸ್ಟ್ ನೋಡೋಣ.
ಈಗ ನಾನು ತಿಂತೀನಿ ರೀ. ಮತ್ತು ನಾಷ್ಟ ಇಷ್ಟ ಏನು ಮಾಡಿಲ್ಲ ರೀ ಈಗ. ಇವತ್ತು ಇದನ್ನು ಉಂಡ್ಬಿಡೋದ್ರಿ, ಹೆಲ್ದಿ ಫುಡ್ ಉಂಡ್ಬಿಡೋದು ಇವತ್ತು. ಆರಿಪ್ಪ ಬಿ ಇದು ಮಾಡಾಕತ್ತಾಳ್ರಿ ಈಗ ಅಲ್ಲಿ ಅವನ್ನ ಕುದ್ಸಾಕತ್ತಾಳ್ರಿ ಜಾರ್ ಗಡ್ಬು. ನಮ್ಮಮ್ಮ ನೋಡ್ರಿ ಎಷ್ಟು ಬರ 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 ಕಟ್ತಾರೆ ಅವನ್ನ, ಪಟ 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 ಹಾಕೋರಿ ಅವರು ಊದ್ ಕಟ್ಟವು.
ಹಾ ಗೂಡ.
ಹ್ಞೂ
ಊದ್ ಕಟ್ಟತ್ತೆ ಮಮ್ಮಿ.
ಹ್ಞೂ ಊದ್ ಕಟ್ಟಕತ್ತೀನಿ ನೋಡು.
ದಾದಿ ಕಟ್ಟಿದ್ರಿ ಮಮ್ಮಿ. ಅಲ್ಲಿ ಮಠ ಅರಬಿ ಅದೆಲ್ಲ ಒಗದ್ರ ಒಗದು ಇವಾಗ ಮತ್ತೆ ಮಮ್ಮಿ ಊದ್ ಕಟ್ಟತ್ತಾರ.
ಹ್ಞೂ ಇವ ಮಳಿ ನೋಡ ಹತ್ಕೊಂಡ್ಬಿಡ್ತಾವ ಇವ.
ಹತ್ತು ಬಿಟ್ಟೈತೆ ಹಂಗೆ.
ಹೊರಗೆ ನಾ ಅರ್ಬಿ ಹೋದ್ ಯಾವಾಗ ಇನ್ನು ಯಾವಾಗ ಒಣಗ್ಬೇಕು ಇವು ಅರಿವು?
ಹ್ಞೂ
ಮೂರ ಮುಗಿದ್ರು ಒಣಗಿಲ್ಲ ನಾವು. ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಿ.
ಇಲ್ಲ, ನಾನು ಊಟ ಮಾಡತ್ತೇನೆ ರೀ ಇವಾಗ.
ನಮ್ಮ ಸುಲ್ತಾನ್ ನೋಡ್ರಿ ಅಲ್ಲಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಚ್ಚಿ ಏನು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ತಾನ, ಅವಲಕ್ಕಿ ಮಾಡ್ತಾನ್ರಿ, ಏನು ಚುಮ್ಮರಿ ಮಾಡ್ತಾನ್ರಿ, ಕುಡ್ಕ ಹಿಡ್ಕೊಂಡು ನಿಂತ್ಕೊಂಡನ್ರಿ.
ಏ ಏ ಏನಿಲ್ಲ ಮಾಮಿ, ಹಂಗ ಸುಮ್ಮಿದೆ.
ಯಾಕ ಹೌದು ಟವಲ್ ಚಂದ ಸುತ್ಕೊಂಡಿ ನೋಡಪ್ಪ.
ಅವಲ್ಲ ಮಸ್ತ್ ಕುಂತೈತಿ.
ಹ್ಞೂ ಹಾಂ ನಿಮ್ಮ ಮಾಮಗೆ ಹಂಗೆ ಸುತ್ತಿಗೆ ಅಂತನ್ನ ಒಂದು ತಟ್ಟಗೂ ಸುತ್ಕೊಳಕ್ಕೆ ಬರಲ್ಲ ನೋಡು ಅವ್ರಿಗೆ.
ಭಾರಿ ಬರಂಗಿಲ್ಲ ಹಂಗೇನ್ ಬರಂಗಿಲ್ಲ ಅದು.
ಹ್ಞೂ ಹ್ಞೂ ಹೌದು ಕಲಿಸ್ಬೇಕಪ್ಪ ನೀವರ, ಕಲಸ್ ಕಲಸ.
ನಾವ ನಾವೇ ಎಲ್ಲ ಕಲಿಸ್ಬೇಕು.
ಹ್ಞೂ ತಗೋ ಅಡಿಕೆಯಲ್ಲಿ ಕೊಡೋಗಿ ಹಾಕೊಂಡೇನು ಅಡಿಕೆಯಲ್ಲಿ ನೀನು?
ಏ ಏ ನಾವಲ್ಲ ಮಾಮಿ, ನಾ ಅಂತ ಹುಡುಗ ಅಲ್ಲ, ಒಳ್ಳೆ ಹುಡುಗನ.
ಹೌದಪ್ಪ ಯಪ್ಪ, ಒಳ್ಳೆ ಹುಡುಗ ನೀನು. ನಾವೊಂದು ಇನ್ನೂ ಒಂದು ಉಳ್ದೈತ್ರಿಪ್ಪ, ಇದು ಕಟ್ಟೋದು ಇದೇನು ಆಕತ್ತೇನಿಲ್ಲ ಗೊತ್ತಿಲ್ಲರಿಪ್ಪ. ಮತ್ತೊಂದು ಜಜ್ಜಿದೀವಿ ನಾವೀಗ, ಜಜ್ಜಿ ಮತ್ತೆ ಕಟ್ಟಾಕತ್ತೀವಿ ರೀ. ಹ್ಞೂ ಇಲ್ಲಿ ಮತ್ತೊಂದು ಊದಿನ ಒಡಿ ಜಜ್ಜಕತ್ಲಿ ರೀ, ಒಂದೊಂದು ಕೆ ಜಿ ಇರ್ತಾವ್ರಿ ಅವು. ಇದೊಂದು ಆದ್ರೆ ಆತ್ರಿಪ್ಪ ಈಗ ಎಲ್ಲ ಹಾಯ್ ಮಾಡಿದ್ವಿ ಇವತ್ತು ಅಷ್ಟು. ನಮ್ಮ ನಮ್ಮ ಅರಿಪಾಗ ಚೀಟ್ ಕಟ್ಟಾಕ ಬರಲ್ತ ಹಿಂಗೆ ಹಾಕಿ ಕಿಡಾಕತ್ತಾಳ್ರಿ ಈಕಿ ಊದ್ರಿ.
ಏನು ಮಾಡತ್ತಿ ಮಮ್ಮಿ?
ಅದಕ್ಕೆ ಆಕಿ ಹೇಳಾಕತ್ತೀನಿ ನೋಡ್ಲ ಅರಿಪ, ನೀನು ಹಿಂಗೆ ತೊಗೊಂಡ್ಬಿಡ್ತಿ, ಹಿಂಗೆ ಹಂಗೆ ತೊಗೋಬಾರ್ದು, ಹಿಂಗಿರತ್ತಲ್ಲ ಹಿಂಗೆ ತೊಗೋಬೇಕು, ಇಷ್ಟಕ್ಕೆ ಹಿಂಗೆ ತೊಗೋಬೇಕು.
ಹ್ಞೂ ಹ್ಞೂ
ನಾನು ಹಿಂಗೆ ಮಡ್ಚ್ಕೊಂಡು ಹಿಂಗೆ ತೊಗೊತೀನಿ ಈ ಥರ ಎರಡು ಸ್ಟೆಪ್ ಹಾಕೊಂತ ದಾದಿ ನಂದು ಹಿಂಗೆ ತೊಗೊತೀನಿ.
ಹ್ಞೂ ಕರೆಕ್ಟ್ ಆಗೈತಲ್ಲ ಮತ್ತೆ.
ದಾದಿಮ್ಮ ಹೆಂಗೆ ಕಟ್ತಾರೆ ಗೊತ್ತೇನ?
ಇಷ್ಟಕ್ಕೊಂದು ಕಟ್ಟೇವ್ರಿ ಇವಾಗ.
ದಾದಿಮ್ಮ ಹಿಂಗಾದ್ರೆ ಜಲ್ದಿ ಆಕೈತೆ ಅಂತಾರೆ, ಹಿಂಗೆ ಕಟ್ತಾರ, ಹಿಂಗೆ ಮಾಡ್ತಾರೆ. ನಾ ಏನು ಹಿಂಗೆ ಮಾಡ್ತಿದ್ನಲ್ಲ ಅವ್ರು ಹಿಂಗೆ ಮಾಡಲ್ಲ, ಹಿಂಗೆ ಮಾಡಿಬಿಡ್ತಾರೆ ಮಕ್ಳೇ.
ಹ್ಞೂ
ಹಿಂಗೆ ಮಾಡಿ ಹಿಂಗೆ ಸೀಸ್ಬಿಡ್ತಾರೆ ಅವ್ರು.
ಅದು ಈಜಿ ತಗೋ.
ಹ್ಞೂ ಒಂದೇ ಸಲ ಆಗ್ಬಿಡುತ್ತೆ ಅದು.
ಹ್ಞೂ ಇನ್ನೂ ಎಷ್ಟು ತಗೊಂಡೈತ್ರಿಪ್ಪ ನೋಡ್ಕೊಂಡೇನು ತಗೋ.
ಬಂತ ನಿನಗೀಗ ನೋಡ್ಕೊಂಡೇನ? ಹ್ಞೂ ಬೇಡಾಕತ್ತೆ ಇಲ್ಲ ಮಳೆ.
ಮಳೆ ನೋಡಲ್ಲ ಬಿಡಾತಿಲ್ಲ.
ನನಗೂ ಅವ್ರಿಗೆ ಜಗ್ಗೈತ್ರಿಪ್ಪ, ಹೋಗೋದು ಹಾಕೊಂಬಟನ ಮಳೆಯಾಗನ ಛತ್ರಿ ಇಟ್ಕೊಂಡು ಹೋಗೋದು ಹಾಕಿ ಬಂದಿ ನಾನು ಅವ್ನು.
ಜಲ್ದಿ ಜಲ್ದಿ ಕಟ್ಟಿದ್ದೀಪ್ಪ ಅಂತಂದ್ರೆ ಚಲೋ ಆಕೈತಿ.
ಆತಲ್ಲವ ಇನ್ನೊಂದು ಸ್ವಲ್ಪ ಹೋಯ್ತು ಓದಿನ ಮುಗೀತು.
ಹ್ಞೂ
ನಡನ ನೋಸೈತೆ ಬಿಡಾರಿಪ್ಪ, ಇದು ತಲೆಗೆ ಇಲ್ಲ ನಡ ನಡ ಭಾಳ ನೋಸಾದೈತೆ ನೋಡಿ ನನಗೀಗ.
ಹೌದ್ವಾ.
ಹಂಗೆ ಮಾಡ್ಬೇಡ, ಬಿಸ್ತಾವರಿಪ್ಪ ಅವು.
ತಗೋ.
ತಗೊಂಡು ಅದನ್ನ ಅಲ್ಲದವಲ್ಲ ಇನ್ನು ಆ ಚೀಲದಾಗ ಇದ್ವು ಅವು ಅವು.
ಹಾಂ
ಹ್ಞೂ ಮತ್ತೆ ಹೊರಗದವನ ಈಗಿನ್ನ ಅದ ಹೊರಗಿನ್ನ ಹೊರಗೆ ಖಾಲಿ ಆದವನ ಬೇಕು ನೋಡಿ ಹೆಂಗೆ ಮಕ್ಕೊಂಡೈತಿ ಬಂದು ನನ್ನ ಮೇಲೆ.
ಹ್ಞೂ ಎಲ್ಲಿ ಹೊರಗೆಲ್ಲ ಖಾಲಿ. ಇಲ್ಲಿದ್ದಿದ್ದು ಈಗ ನೀನಂದ್ರೆ ಜೀವದ.
ಹ್ಞೂ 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 ಯಾರು ಮಕ್ಕಳಂಗಿಲ್ಲ, ಅದು ಹೋಗಿದ್ದು ಮಕ್ಕೊಂಬಿಡುತ್ತೆ ಅವ್ರ ಮೇಲೆ.
ಹ್ಞೂ ಆಮ್ ಚಿಂಟು
ಹ್ಞೂ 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 ಬರಂಗಿಲ್ಲ ಚಿಂಟು ಈಗ. ನೀನು ಅದ್ರ ಕಣ್ಣಾಗಿನ ಪಿಚ್ ತೆಗೆದು ಅದ್ರ ಮೈಯಾಗ ಏನು ನೋಡೋದು ಮಾಡ್ತಿದ್ದೆ.
ಥೂ, ಅಂಥದ್ದೆಲ್ಲ ಮಾಡ್ತಾರೆ ಯಾರು?
ಹೌದ್ವಾ? ಹೌದಿಲ್ಲ ಚಿಂಟು? ಕರಿ ಬರೋದೆ ನೋಡ್ಬೇಕಂದ್ರೆ.
ಬಾ.
ನಾನು ಸುಮ್ಮನೆ ಕರ್ಕೊಂಡು ಮುಕ್ಕೊಂತೀನಿ, ಸುಮ್ಮನೆ ಮುಕ್ಕೊಂತೈತೆ ಅದು. ನಿನ್ನಂಗೆ ಗಾಜು ಪಿಸಿ ಮಾಡಲ್ಲ ನಾನು. ನೋಡಿ ಹೆಂಗೆ ಮುಕ್ಕೊಂದೈತಿ. ಈಗ ಟೈಮ್ ಅಲ್ಲಿ ನಾಲ್ಕು ಗಂಟೆ ಆತು, ನಾಲ್ಕೂವರೆ ಆತು, ಏನೋ ಐದು ಆತ. ಈಗ ಇದು ರೀ ಖಾರ ಚುಮ್ಮರಿ ತಿನ್ನೋ ಟೈಮ್ ರೀ. ಒಂದಿಷ್ಟು ಖಾರ ಚುಮ್ಮರಿ ತಿನ್ನನ್ರಿ. ನಮ್ಮ ನಿಯಾಜ ಮತ್ತು ತಿನ್ನತಾನ್ರಿ, ನಮ್ಮ ಸುಲ್ತಾನ ಕೊಟ್ಟೈತ್ರಿ, ಸುಲ್ತಾನ್ ತಿನ್ನಾಕತ್ತಾನ್ರಿ. ನಮ್ಮಮ್ಮ ಈಗ ಒಲ್ರಂತ್ರಿ, ಚಾದಾಗ ತಿಂತಾರಂತ್ರಿ, ಅವ್ರು ಮಕ್ಕೊಂಡಾರಿ. ತಿನ್ನು ಸುಲ್ತಾನ್ ಮೊದಲು, ಆಮೇಲೆ ಕಡೆ ಕೆಲಸ ಮಾಡನ್ರಂತ.
ಹಾ ಮಾಮಿ.
ಅರ್ಷಿಯಾ ಖಾರ ಚುಮ್ಮರಿ ತಿಂದೆ ನೀನು? ತಿನ್ರಿ ಮೊದಲ. ಅರಿಪ ತಿನ್ನಕತ್ತೆ? ಥಂಡಿ ಒಳಗೆ ಹೆಂಗೆ ಅನ್ಸಕತ್ತಾವ ಖಾರ ಚುಮ್ಮರಿ?
ಫೋನ್ ಲಗಾಯ್ಸ್ नहीं मा फज्जर।
ದೇವ್ರಿಗೆ ದೀಪ ಹಚ್ಚತ್ತೆ ಮಮ್ಮಿ.
ಹಾಂ ಅಮ್ಮ, ಅದೆಲ್ಲ ಮುಗೀತಲ್ಲ ಮತ್ತೆ ಈಗ ಎಷ್ಟೊತ್ತನ ಕೆಲಸ, ಉಳ್ ಕಟ್ಟೋದು, ಅದನ್ನೆಲ್ಲ ತೆಗಿಯೋದು ಮಾಡೋದು ಎಲ್ಲ ಅದೆಲ್ಲ ಮಾಡಿ ಈಗ ದೇವ್ರ ದೀಪ ಹಚ್ಚಕತ್ತಿ.
ಹ್ಞೂ
ಮಾವು ಏನ ಹಾಳಿ ತೊಳಿಬೇಕಂತ ನೋಡಿಪ್ಪ, ಒಂದೆರಡು ಅವ್ನು ತೊಳೆದು ಹಾಕ್ಯವ. ನಳ ಹೋಕೈತಿ, ನಳ ನೋಡಿ ನಿನ್ನ ಒಂದಿಲ್ಲ ಮನೆ ಬಂದೈತಿ ಹೌದಿಲ್ಲ?
ಹ್ಞೂ ಹ್ಞೂ
ಇವತ್ತು ಮತ್ತೆ ಬಿಟ್ಟಾರ ಯಾ ಮತ್ತು ಮಳಿ ಬಂದು ಬಂದು ತುಂಬಿದ್ದವ ಎಲ್ಲ ಹಳ್ಳ ಕೊಳ ಕೂಡ ಈಗ.
ನೀರು ಜಗ್ಗಾಗಿರ್ಬೇಕು. ಹ್ಞೂ ನಮ್ಮ ಮಮ್ಮಿ ಎಲ್ಲ ಖುರಾನ್ ಓದತ್ತಾರ. ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿ ಬಂದು ಟೈಮ್ ಆಗಲಿ ಏಳು ಗಂಟೆ ಆಗೈತೆ ರೀ. ಇವಾಗ ನಳ ಅದೆಲ್ಲ ಬಂದೈತಲ್ಲ, ನೀರು ತುಂಬೋದಾತ, ಅಡುಗೆ ಅದೆಲ್ಲ ಮಾಡೋಣ್ರಿ. ಇವಾಗ ನೀರು ನೋಡಿಲ್ಲಿ ಹೆಂಗೆ ಹಿಡ್ದೈತೆ ನೀರು. ಇದು ಚಾರ್ಜಿಂಗ್ ತೆಗೆದು ಬಿಡ್ಬೇಕ್ರಿಪ್ಪ.
ನಾನು ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಇದ್ದೆ, ಚಾಯ್ ಕೆಟ್ಟೆ, ಯಾಕಂದ್ರೆ ಇವ್ರು ಬರಾಕತ್ತಾರ ಅನ್ನೋದು ಗೊತ್ತಿತ್ತು, ಸುಲ್ತಾನ್ ಹೇಳಿದ್ದರಿ. ಹೋಗಿ ಬಂದೆಮ್ಮ ಸ್ಕೂಲಿಗೆ?
ಹಾ ನನಿ ಹೋಗ್ ಬಂದೆ, ಡ್ರೆಸ್ ಚೇಂಜ್ ಮಾಡಿಲ್ಲ.
ಹಾಂ, ಇವ್ರು ಇದಕ್ಕೆ ಹೋಗ್ಯಾರಂತ್ರಿ, ಲಕ್ಷ್ಮೀಶ್ವರಕ್ಕೆ ಹೋಗ್ಯಾರಂತ್ರಿ, ಅದಿಲ್ಲ?
ಲಕ್ಷ್ಮೀ ಸೂರಿಗೆ ಹೋಗ್ಯಾರ. ಏ ಚಪ್ಲಿನೂ ಇಲ್ಲ, ಬೂಟ್ ಹಾಕೊಂಡ್ ಬಂದ ಸ್ಕೂಲಿಂದ.
ಹೌದು ಹೌದು, ನೀರು ಹುಡುಗೇನಾತ ನೋಡ್ರಿ ನಮ್ಮ ಹಿರಮ್ ಕುಣ್ಯಾಕತ್ತದ್ರಿ.
ಏ
ಏನಮ್ಮ ಅಬು ಪಿಲ್ಲೆ.
ನಿನ್ನ ಮಗಳು ಮಸ್ತ್ ಡ್ಯಾನ್ಸ್ ಮಾಡ್ತಾಳವ, ನಿನ್ನ ಮಗಳು ಮಸ್ತ್ ಡ್ಯಾನ್ಸ್ ಮಾಡ್ತಾಳ.
ಹಾ
ಹಾಂ, ಡ್ಯಾನ್ಸ್ ಕಾಲಿ ಕ್ಲಾಸ್ಗೆ ಹಚ್ಚಕಿ ಮುಂದೆ.
ನೋಡ್ರಿ ಡ್ಯಾನ್ಸ್ ಮಾಡ್ತಾ.
ಯೋ ಈಗ ಶಾಲೆ ಕಲಿಸ್ತಾ ಇಲ್ಲ ಬಿಟ್ರೆ ಗೊತ್ತಿಲ್ರಿ.
ಯಾಕ ಕಲಿಸ್ತೇನ್ರಿಪ್ಪ,
ಅದು ತಗೊಂಡ್ ತಗೊಂಡ್ ಮತ್ತೆ ಮಗಳು ಶಾಲೆಗೆ ಕಳ್ಸಿಕ್ಕಿ
ಸಾಲಿ ಕಲಿಸ್ತೇನ್ರಿ.
ಕಳಿಸ್ತಿದ್ದಿಲ್ಲ. ಹ್ಞೂ, ವೆರಿ ಗುಡ್.
ನೌಕರಿದಾಗ ಯಾವ ಕೊಟ್ಟಕ್ಕೆ
ಮತ್ತು ಆ ಅಮ್ಮಗೆ ಯಾಕೆ ಕರ್ಕೊಂಬಂದಿದ್ಯಾ ಶಾಲಿಂತ ಕೇಳಾಕತ್ತಾಳ ಅಂತಂದು?
ಆಕೆ ಹಂಗ ಮಾಡಿದ್ಲಿರಿಪ್ಪ, ಹೋಗಿ ಬರ್ತಾರ ಹಾಳಾಕತ್ಲ ನಂಗೆ ಅಳು ಬಂತ.
ನಮ್ಮ ಅಪ್ಪ ಯಾಕೆ ನಂಗವಲ್ರಲ್ಲಿ ಇವತ್ತು? ಏ ನಕ್ರಿ ನಕ್ರ, ಇವ್ ನಕ್ಕಂತ ಇರ್ಬೇಕಪ್ಪ ಅಂದ್ರೆ ಚೆನ್ನಾಗಿ ಕಾಣದ್ರಿ ನೀವು. ನೀವೆಲ್ಲರ ದಪ್ಪ ಮಕ್ಕ ಮಾಡ್ಕೊಂಡ್ ಕುಂದ್ಬಿಡ್ರಿ.
ಅವ್ನ್ ಬೇಡ್ರ
ಏಯ್ ಬ್ಯಾಡ್ರಿ.
ನೋಡ್ಲಿ ಹಿರಮ್ಮ ಡ್ಯಾನ್ಸ್.
ಹ್ಞೂ ರೀ, ಡ್ಯಾನ್ಸ್ ನೋಡ್ರಿ ಆಕಿದ
ಅದು ಯಾವ ಟಾಪಿಗೆ ಹರಿದ್ ಚಲ್ತಾಳೇನ?
ಏನ್ ಮಾಡ್ತಾವ ಏನ್ರಿಪ್ಪ ಆಕಿಗೆ?
ಅದು ಎರಡೇ ಕೊಂಡು ಎದಾಗತ್ತಾಳ ಈಗ.
ಆಕಿಗೆ ಏನ ಚಂದ ಕಾಣವಲ್ತ ಏನ್ರಿ ಆಕಿಗೆ?
ಚೆನ್ನಾಗಿ.
ಹ್ಮ್
ಗೂಡ
ಪಪ್ಪಂಗ್ ಡೆಪೋಗಾಕತ್ತೇವ.
ಹೀರೋ ಹಿರಾನ್ ಏನ್ ಮಾಡಾಕತ್ತೀರಿ ನೀವು ಅಮ್ಮ?
ಹಿರಮ್ಮ
ಪೆಂಡ
ಕಟ್ ಮಾ ಅದನ್ನ ಹಾಕಿ ಮಿ ಹರ್ಕೊಂತ ಹಾಕಿ ಕಟ್ಟದನ್ನ. ಥಂಡಿ ಐತಿ, ಸಾಸ್ಕದ ಹಾಕ್ಬೇಕಿಲ್ಲ ಆಕಿಗೆ.
ಚಾಪಿ ದದಿ.
ಹ್ಞೂ ಹಾಕಂಗ. ಹ್ಞೂ ಈಗ ಬೆಚ್ಚಾಗತ್ವ, ಈಗ ಬಿಚ್ಕೊಳಲ್ಲ ಆಕಿ.
वही पीरंग का ये लग थोड़ा वो.
ಬ್ರೆಡ್ ನೋಡಮ್ಮ, ಬ್ರೆಡ್ ಕೊಡಮ್ಮ. ಚಾ ಅಂದ್ರೆ ಯಾಕೆ ಗದ ಗದ ನಡ್ಗಾಕತ್ತಾರ ಎಲ್ಲಾರು ಥಂಡ್ಯಾಗ?
ಅವ್ರಿ ಬಿಸಿ ಮಾಡ್ಕೊಂಡ್ ಬಂದ್ರ ಕೊಟ್ರ ಚಲೋ ರೀಪ.
ಏನ್ರಿ?
ಬ್ರೆಡ್.
ಅಯ್ಯ ಮಾಡಂತ ಹೇಳ್ರಿ, ಅದ್ರಾಗ ಏನೈತಿ? ತಮ್ಮ ಮೇಲೆ ಬಿಸಿ ಮಾಡಂತ ಮೇಲೆ
गरम कर देना, गरम कर.
ಕೊಡ್ರಿ, ಬಿಸಿ ಮಾಡಂತ ಕೊಡ್ರಿ ಒಂದಿಟ್ಟ.
ऊपर
ಲೇ ಏ ಅಲಿಶಾನ, ಲೇ ಅಲಿಶಾನ, ಲೇ ಆಗ
ನಜ್ಮ ನಿಮ್ಗೆ ಬಿಸಿ ಮಾಡ್ಕೊಡೋಕನ?
ये
ಲೇ ಸ ಲೇ ಅಜ ತೂ
ಅವ್ರು ಬಿಸಿ ಮಾಡ್ಬೇಕಂತಂಬರ್ರಿ.
ಬಿಸಿ ಮಾಡ್ಬೇಕು.
ಹ್ಞೂ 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 ತಣ್ಣ ಆಕತ್ತೇನೋ ಮತ್ತೆ ಚಾ ಇನ್ನ ಬ್ರೆಡ್ ಬಿಸಿ ಮಾಡೋದ್ರೊಳಗ
गरम कर.
ಬ್ರೆಡ್ ಬಿಸಿನ ಆಗೋಲ್ವಲ್ಲ. ಅವು ಹತ್ ಅವು ಹತ್ತದಾವ ಹತ್ತತಾವು.
ಜೋರು ಇಟ್ಟಿನ ಮತ್ತು ನಾನು ಆಗಾಕ ಹತ್ತಳಿ ಜೋರ್ನ ಐತಿ ಮತ್ತು ನನಗೆ ಗ್ಯಾಸ್ ಜೋರ್ನ ಹಚ್ಚಿನಮ್ಮ.
ಹ್ಮ್ ಬದ್ನಿಕಾಯಿ ಪಲ್ಯ ಮಾಡತ್ತೆ ಮಮ್ಮಿ.
ಹ್ಞೂ ಅರ್ಶಿನ ಹಾಕಿದ್ ಮತ್ತು ಅರ್ಶಿನ ಇದು ಆಗಿಲ್ಲ ನೋಡೋದು. ಇದು ಇದು ಮನೆ ತೊಗೊಂಬಂದಿನಿ ಎ ಪಿ ಎಮ್ ಸಿ ಒಳಗೆ.
ಚಲೋ ಐತ್ ನೋಡು.
ಸುಲ್ತಾನ್ ನಾನು ಹೋಗಿದ್ವಲ್ಲ ಅವತ್ತು, ಚಲೋ ಐತೆ ಮಮ್ಮಿ ಇದು.
ಹ್ಮ್ ಬದ್ನಿಕಾಯಿ ಪಲ್ಯ ರೆಡಿ ಆಗತೈತ್ರಿ ಇಲ್ಲಿ.
ಹ್ಞೂ
ಅನ್ನ ಐತಿ, ಅನ್ನ ಕಿಡಬೇಡ.
ಬೇಡ
ಹಾ ಹಾ.
ಹಲೋ ಗೈಸ್, ನೋಡ್ರಿ ಮಾಡಾಕತ್ತೀವಿ ಬನ್ನಿಕಾಯಿ.
ಅದು ಹೇಳಕ ಬರೋಲ್ತ ಅವನಿಗೆ, ಏನಂತ ಕೇಳಂದ. ಬದ್ನಿಕಾಯಿ ಮಾಡಕತ್ತಾನ್ರಿಪ್ಪ ನಮ್ಮ ಮನುಷ್ಯ ಅಂದ್ರಿ. ಅಲ್ಲಿ ಮಾಡಕತ್ತಾನ್ರಿ ಬದ್ನಿಕಾಯಿ.
ಏನ್ಲೇ?
ನೋಡ್ರಲ್ಲ ನಮ್ಮ ನಜ್ಮನ ಮಗಳ ಜಗಳ.
ಏಯ್.
ಹ್ಮ್
ಏನ್ಲೇ?
ಬರ್ಯಾಕತ್ತಾಳ್ರಿ ಎಷ್ಟ್ ಚಂದಾಗಿ. ನಿಮ್ಮ ಅಮ್ಮಾಗ ನೋಡಿ ಬರ್ರಿ ಬರ್ಯದ ಹೆಂಗ್ ಬರ್ಯಾಕತ್ತಾಳ್ರಿ.
ಏನ್ಲೇ?
ವಾ ಬರತ್ತೋಡ್ರ.
ಹಾ ಯಪ್ಪ ಗಾಬರಿ ಆದ್ರೇನ್ರಿ?
I P S ರೀ ಆಕಿ ಮುಂದೆ.
ಹಾ ಹೌದ್ರಿ, ಚಲೋ ಆತ್ ಬಿಡ್ರಿಪ್ಪ.
ಹಾ ನೋಡ್ರಿ ಬರೆಯೋದ್ ನೋಡ್ರಿ, ಪೆನ್ ಹಿಡ್ಕೊಳ್ಳೋದ್ ನೋಡ್ರಿ.
ಈ ನಮ್ನಿ ಬರ್ಯಾಕತ್ಲ ಅಂದ್ರ ಮತ್ತೇನೈತ್ರಿ?
ಆಕಿ ನಿಮಗನ ಬರ್ತಿತ್ತನ?
ಇಲ್ವ ಇವ ಹ್ಮ್ ಹಾ ಇಲ್ಲ ಬಿಡ್ರಿ.
ಈಗ ಮೂಗನಾಗ ಸಂಬಳ ತಗೊಳಕ್ ಬರ್ತಿದ್ದಿಲ್ಲ ನಿಮಗ ಮೊದ್ಲ. ನೋಡ್ರಿ, I P S ಆಗುವ ಎಲ್ಲ ಲಕ್ಷಣಗಳು ಅವು.
ಸಾಕ್ ಸಾಕ್, ಮಗಳದು ಮೊಮ್ಮಗಳದು ವರ್ಣನೆ ಮಾಡೋದು ಸಾಕ್ರಿ.
I P S ಆಗುವ ಲಕ್ಷಣಗಳು ಅವೆಲ್ಲ.
ಇವ್ರೇ ಹ್ಮ್ ಬರೀ ಐತಿ ಬಿಡ್ರಪ್ಪ.
ಹ್ಮ್ ಹಂಗ
ಅದ್ರ ಮ್ಯಾಲ ಕುತ್ಕೊಂಡ್ ಬುಕ್ಕಿನ ಮ್ಯಾಲ ಕುತ್ಕೊಂಡ್ ಬರೆಯೋದ್ ಲಕ್ಷಣ ರೀ.
ಹಂಗ ಬರೆಯೋದ್ ಲಕ್ಷಣ ಮತ್ತ ಅದ ದೊಡ್ಡ ನ- ಲಕ್ಷಣ.
ಮತ್ ನೋಡಲ್ಲ ಅವ್ರ ಭಯಾಗ ಏನ್ ಲೇ ಮತ್ತ.
ಅರ್ಧ ಜಗಳ ಮಾಡಿ ಅರ್ಧ ಹೊಡೆದು, ಅರ್ಧ ಜಗಳ ಮಾಡಿ ಅರ್ಧ ಹೊಡೆದು, ಅರ್ಧ ಮೂಗ್ ತಿರ್ಗಿಸಿ.
ಹ್ಮ್ ಅರ್ಧ ಜಗಳ ಮಾಡ್ತಾಳ್ರಿ ಎಲ್ಲಾರು ಕೊಡು ಮೊದಲ.
ಹೀರೋ ಹೆಂಗರ್ ಹೀರೋ ಹೆಂಗರ್.
ಅಯ್ಯ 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 ಮೂಗ್ ಹೋಯ್ ಮತ್ ಕಪಾಳದಾಗ ಕುಂತಿತ್ ಬಿಡ ಇವ.
ಮತ್ತ ಆಮೇಲೆ ಹಿಂಗ್ ಏ ಮಾಡ್ತಾವ.
ಹಂಗ ಮಾಡ್ತಾಳ್ರಿ.
ಹ್ಞೂ ಹಂಗ ಮಾಡ್ತಾವ. ಕರ್ಮ ಇರು ಇರು ನಾನಿ ಕರ್ಮ.
ದಾದಿ ಕರ್ರಿ ದೇಖ ವಾ ದೇಖ ದೇಖ ದಾದಿ ದಾದಿ
ಬರೆಯೋದೊಳಗೆ ಬಿಜಿ ಅದಾಳ ಆಕಿ.
ಏ ದೇख माया हीरा.
ಅಯ್ಯ ಅಯ್ಯ
ವಾ ದೇಖ ವಾ ದೇಖ ದಾದಿ ದೇಖ
क्या क्या ऐसा कर नानी का ऐसा कर. ನೋಡ್ರಿ ಅಲ್ಲಿ.
ನಜರ್ ಹಾಕೈತ್ ಬಿಡುವ ನನಗ ಇವತ್ತು.
ಹೀರೋ.
ನಜರತ ನೋಡ್ರಿ, ಅವ್ರ ಅಂಟಿಗಳು ನಜರ್ ಹಾಕತ್ ಬಿಡ ಯವ್ವ ನಮ್ಮ ಹಿರಮ್ಗ ಅಂತ.
ನಜ್ಮಾ ಚಲೋಗೆ आठ बजे ना. बैठो बैठो, आठ बजे आएगा.
ಕುಂದ್ರಿ ಅಪ್ಪ, ಊಟ ಮಾಡ್ಕೊಂಡ್ ಹೋದ್ ಕುಂದ್ರಿ. ಏ ಕುಂದ್ರಿ, ನಮ್ ನಜ್ಮನ ಭಾಳ ದಿನಕ್ಕೆ ಬಂದಾಡ್ರಿ.
हम्म. क्या बनाई
ಬದ್ನಿಕಾಯಿ ಪಲ್ಯ ರೀ.
ದರ್ಗಾಕ್ ಬಂದಿದ್ವಿ.
ಈಗ ಫಸ್ಟ್ ಕೇಳ, ಫಸ್ಟ್ ಅಂತ ಕೇಳ ಸಾನಿಯಾ.
सीर का है
बाला.
ಬಾಲಕಾಯಿ
हाता बताना मैं हाता कर.
हाथ कर बताना.
हाँ बोल तू, हाँ बोल.
हीरो सिर का है मैं काय हाथ कर बता, ऐसा बता सिर है.
बता माँ बता बाला बता.
बता ना गे.
बताना अम्मी।
ಆಕಿ ಎಷ್ಟು ಸಲ ತೋರಿಸ್ಬೇಕ್ರಿ?
ಬಾಲಕಾಯ್.
ಅಯ್ಯೋ, ಕೊಟ್ಲ ಸಾನಿಗೊಂದ
ಸಾನೆ ಒಂದ್ ಕೊಟ್ಲು.
ಸಾನಿಗೊಂದ್ ಬಿತ್ತು ಏಟ ಖರ್ಚಿಗೆ.
ಖರ್ಚಿಗೆ ಖರ್ಚಿಗೆ ಕೊಟ್ಲು.
गे अम्मी देख।
ಎಷ್ಟ್ ಸಲ ಕೇಳ್ತಿ ಅನ್ನಕತ್ತ ಆಕಿ ಈಗ ಆಕಿ. ನಿನಗೊಂದ್ ಬೀಳ್ತವೆ.
चल बस सीर वहां चल गिरा माँ कर।
ಏನ್ ಅಂತೇಳಿ ತಿನ್ನಾಕತ್ತೀರಿ ಯವ್ವ ಅಂತ ಆಕಿ.
हीरा आटा मा।
ಆಟ ಬೋಲತ್ರ ಬೋಲ್ತೀವ ಲೇ ಚಾಟ ಮಾಡ್ತೀವ.
आटा आटा बोला। ले चाटा।
ಅಯ್ಯೋ.
आटा आटा।
ಹಾಯ್ ಹೇಳಮ್ಮಿ, ಹಾಯ್. ಹ್ಮ್
ಲೈಕ್ ಮಾಡ್ರಿ,
ಲೈಕ್ ಮಾಡ್ರಿ.
ಅಲ್ಲಿ ಚಲ್ ಬೇ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಏ ನಕೋ ಬೇ ಗಾಡಿ.
ಸೂಪರ್ ಕಾರ್ ಹೀರೋ, ಸೂಪರ್ car.
ಅದು ಬರಂಗಿಲ್ಲ ತೋರೋ ನೀವು.
फोन आता कने.